ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ ಕೂಡ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಆಂಜನೇಯನಿಗೆ ನಾವು ಈ ಒಂದು ಪೂಜೆನ ಮಾಡೋದ್ರಿಂದ ನಮಗಾಗುವಂಥ ಲಾಭಗಳೇನು, ಈ ಒಂದು ಪೂಜೆನ ಮಾಡೋದ್ರಿಂದ ನಮ್ಮ ಸಂಕಷ್ಟಗಳನ್ನು ಯಾವ ರೀತಿ ಈಡೇರಿಸ್ಕೋಬೇಕು, ಈ ಒಂದು ಪೂಜೆನ ಮಾಡೋದ್ರಿಂದ ನಮಗೆ ಬಂದಿರುವಂತಹ ಕಷ್ಟಗಳು ಯಾವ ರೀತಿ ಹೋಗುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಹಾಗೆ ಮಕ್ಕಳಲ್ಲಿ ಏನಾದರೂ ದೋಷಗಳಿದ್ರೆ, ಮಕ್ಕಳುಗಳು ರಚ್ಚಾಗಿ ಹಿಡ್ದಿದ್ರೆ, ಮಕ್ಕಳುಗಳು ನಿಮ್ಮ ಮಾತನ್ನು ಕೇಳ್ತಿಲ್ಲ, ಸರಿಯಾಗಿ ಓದ್ತಾ ಇಲ್ಲ, ಮನೆಯಲ್ಲಿ ತುಂಬ ಕಷ್ಟ ಇದೆ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ಖಂಡಿತ ನಿಮಗೆ ಒಂದು ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಹಾಗೆಯೇ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಆಂಜನೇಯನಿಗೆ ನಾವು ಪೂಜೆನ ಮಾಡ್ತೀವಿ. ಎಲ್ಲ ಒಂದು ದೇವರುಗಳಲ್ಲಿ ನಮಗೆ ಅಸ್ತು ಅನ್ನುವಂತಹ ದೇವರು ಅಂತ ಹೇಳಿದ್ರೆ ಆಂಜನೇಯ, ಹಾಗೆ ಗಣೇಶ. ಗಣೇಶನಿಗೆ ಮತ್ತು ಆಂಜನೇಯನಿಗೆ ಶುಕ್ರವಾರ, ಶನಿವಾರ ಮತ್ತು ಮಂಗಳವಾರ ನಾವು ವೀಳ್ಯದೆಲೆಯನ್ನು ಅರ್ಪಿಸೋದ್ರಿಂದ ನಮಗೆ ಬರುವಂತಹ ಕಷ್ಟಗಳು ದೂರ ಆಗತ್ತೆ. ಬಂದಿರುವಂಥ ಕಷ್ಟಗಳನ್ನು ಕೂಡ ದೂರ ಮಾಡ್ಕೋಬೋದು. ನಮಗಿರುವಂಥ ಆಸೆಗಳನ್ನು ಕೂಡ ನಾವು ಈಡೇರಿಸ್ಕೋಬೋದು. ನೀವು ಪ್ರತಿ ಒಂದು ಶನಿವಾರ, ಪ್ರತಿ ಮಂಗಳವಾರ, 5 ಮಂಗಳವಾರ, 5 ಶುಕ್ರವಾರ ನೀವು ಈ ಆಂಜನೇಯನಿಗೆ ವೀಳ್ಯದೆಲೆ ಅಥವಾ ಗಣೇಶನಿಗೆ ವೀಳ್ಯದೆಲೆನ ಅರ್ಪಿಸೋದ್ರಿಂದ ನಿಮಗೆ ಇರುವಂತಹ ಮನದಾಸೆಗಳೇನಿರುತ್ತೆ, ಏನಾದರೂ ಮನೆ ಕಟ್ಟೋದಾಗಿರ್ಬೋದು ಅಥವಾ ಸೈಟ್ ತೊಗೊಳ್ಳೋದಾಗಿರ್ಬೋದು, ಈ ಥರ ನಿಮ್ಮ ಆಸೆ ಮನೋಕಾಮ್ಯಗಳನ್ನು ನೀವು ಬೇಗನೆ ಈಡೇರಿಸ್ಕೋಬೋದು. ಹಾಗೆ ನಿಮಗೆ ಬಂದಿರುವಂಥ ಕಷ್ಟಗಳನ್ನು ದೂರ ಮಾಡಿಕೊಂಡ್ರು ಕೂಡ ಸಂಕಲ್ಪವನ್ನು ಮಾಡಿಕೊಂಡು ನೀವು ಈ ಒಂದು ಇದನ್ನು ಮಾಡಿದ್ರು ಕೂಡ ತುಂಬಾ ಬೇಗನೆ ನೀವು ಈಡೇರಿಸ್ಕೋಬೋದು ಅಂತ ಹೇಳ್ತಾರೆ. ಕೆಲವೊಂದು ದೇವಸ್ಥಾನಗಳಲ್ಲಿ ನೋಡಿ, ಕೆಲವೊಂದು ಅಂತಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಅಷ್ಟೇ ಆಂಜನೇಯನಿಗೆ ವೀಳ್ಯದೆಲೆಯನ್ನು ಅರ್ಪಣೆ ಮಾಡ್ತಾರೆ. ವೀಳ್ಯದೆಲೆಯನ್ನು ಅರ್ಪಣೆ ಮಾಡೋದ್ರಿಂದ ಆಗುವಂತಹ ಲಾಭಗಳು ಅಂತ ಹೇಳಿದ್ರೆ, ಹಿಂದೆ ಸೀತಾಮಾತೆಯನ್ನು ಭೇಟಿ ಮಾಡೋದಕ್ಕೆ ಹೋದಾಗ ಆಂಜನೇಯನಿಗೆ ಸೀತಾಮಾತೆಯು ವೀಳ್ಯದೆಲೆ ಹಾರವನ್ನು ಹಾಕಿದ್ರಂತೆ. ಈ ವೀಳ್ಯದೆಲೆ ಹಾರವನ್ನು ಹಾಕಿದ್ರಕ್ಕೆ ಆಂಜನೇಯ ತುಂಬ ಖುಷಿ ಪಟ್ರಂತೆ. ಆಗ ಸೀತಾಮಾತೆ ವರನ ಕೊಡ್ತಾರಂತೆ, ಯಾರು ನಿನಗೆ ವೀಳ್ಯದೆಲೆನ ಇಟ್ಟು ಪೂಜೆ ಮಾಡ್ತಾರೋ ಅವರ ಎಲ್ಲ ಮನೋಕಾಮ್ಯಗಳು ಬೇಗನೆ ಈಡೇರುತ್ತೆ, ಅವರ ಇಷ್ಟಾರ್ಥಗಳು ಸಿದ್ಧಿ ಆಗತ್ತೆ ಅಂತ ಹೇಳಿ ವರನ ಕೊಟ್ರಂತೆ. ಹಾಗಾಗಿ ಇವತ್ತಿಗೂ ಕೂಡ ಆಂಜನೇಯಂಗೆ ಯಾರು ವೀಳ್ಯದೆಲೆನ ಕೊಡ್ತಾರೆ, ಯಾರು ವೀಳ್ಯದೆಲೆನ ಅರ್ಪಿಸ್ತಾರೆ, ಅವರ ಎಲ್ಲ ಒಂದು ಇಷ್ಟಾರ್ಥಗಳು ಸಿದ್ಧಿ ಆಗತ್ತೆ, ಅವರ ಒಂದು ಎಲ್ಲ ಕೆಲಸಗಳು ಈಡೇರುತ್ತೆ. ಹಾಗೆ ಅವರ ಒಂದು ಎಲ್ಲ ಏನೇ ಕಷ್ಟಗಳಿದ್ರು, ಏನೇ ಸಂಕಲ್ಪಗಳಿದ್ರು ಕೂಡ ಅದೆಲ್ಲನೂ ಕೂಡ ಬೇಗ ನೆರವೇರುತ್ತೆ ಅನ್ನೋದ್ರು ಇವತ್ತಿಗೂ ಕೂಡ ಪ್ರತೀತಿ ಇದೆ. ಹಾಗಾಗಿ ನಾವು ಏನೇ ಒಂದು ಕಷ್ಟಗಳಿದೆ, ಅದಕ್ಕೆ ನಮಗೆ ಬಂದಿರುವಂಥ ಕಷ್ಟಗಳಿಗೆ ಬೇಗ ಒಂದು ಪರಿಹಾರ ಬೇಕು ಅಂತ ಹೇಳಿದ್ರೆ ನಾವು ಒಂದು ಶನಿವಾರ, 3 ಶನಿವಾರ ಇಲ್ಲ 5 ಶನಿವಾರ, 9 ಶನಿವಾರ, 9 ಮಂಗಳವಾರ, ಶನಿವಾರ ಮತ್ತು ಮಂಗಳವಾರ ಸೇರಿಬಿಟ್ಟು 9 ವಾರ ನೀವು ವೀಳ್ಯದೆಲೆಯನ್ನು ಅರ್ಪಿಸಿದ್ದೇ ಆಗಿದ್ದಲ್ಲಿ ಖಂಡಿತ ನಿಮ್ಮ ಒಂದು ಸಂಕಲ್ಪವನ್ನು ಸಿದ್ಧಿಸ್ಕೋಬೋದು, ನಿಮ್ಮ ಒಂದು ಆಸೆಗಳನ್ನು ಈಡೇರಿಸ್ಕೋಬೋದು ಅಂತ ಹೇಳ್ತಾರೆ. ಇವತ್ತಿಗೂ ಕೂಡ ಅಷ್ಟೇ ಎಲ್ಲ ಒಂದು ದೇವಸ್ಥಾನಗಳಲ್ಲೂ ನೋಡಿ, ಆಂಜನೇಯನ ದೇವಸ್ಥಾನದಲ್ಲಿ ಶನಿವಾರ ಮಕ್ಕಳಲ್ಲಾಗಿರ್ಬೋದು, ಮಕ್ಕಳಲ್ಲಿ ಏನಾದರೂ ಕೊರತೆ ಆಗಿರ್ಬೋದು, ಅಥವಾ ದೊಡ್ಡವರಲ್ಲಿ ಏನಾದರೂ ಕೊರತೆ, ಆರೋಗ್ಯ ಸಮಸ್ಯೆಗಳು, ಮನುಷ್ಯ ಅಂದಮೇಲೆ ನಾನಾ ರೀತಿ ಸಮಸ್ಯೆಗಳು ಬಂದಿರುತ್ತೆ, ನಾನಾ ರೀತಿ ಕಷ್ಟಗಳು ಕೂಡ ಬಂದಿರುತ್ತೆ. ಅದಕ್ಕೆ ನಾವು ಹೋಗೋದೇ ಫಸ್ಟು ದೇವರ ಮೊರೆ. ದೇವರ ಮೊರೆ ಹೋದಾಗ ದೇವರು ಯಾವತ್ತೂ ಕೂಡ ನಮ್ಮನ್ನು ಸ್ವಲ್ಪ ದಿನ ತಡ ಆಗ್ಬೋದು, ಆದರೆ ಖಂಡಿತ ಒಂದು ವರವನ್ನು ಕೊಟ್ಟೇ ಕೊಡ್ತಾರೆ, ಆ ಕಷ್ಟಕ್ಕೆ ಪರಿಹಾರವನ್ನು ಒದಗಿಸ್ತಾರೆ, ಒದಗಿಸೇ ಒದಗಿಸ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಆಂಜನೇಯನಿಗೆ ಮೊದಲು ಒಂದು ಶನಿವಾರ ಅಥವಾ ಮಂಗಳವಾರ ಹೋಗ್ಬಿಟ್ಟು ನಮ್ಮ ಕೈಲಾದಷ್ಟು ವೀಳ್ಯದೆಲೆನ ತೊಗೊಂಡೋಗಿ, ನೀವು ಹಾರನೇ ಮಾಡಬೇಕು ಅಂತೆಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವೀಳ್ಯದೆಲೆನ ತಗೊಂಡೋಗಿ ಅರ್ಪಿಸಿ ನಿಮ್ಮ ಮನಸ್ಸಿನ ಕಷ್ಟಗಳನ್ನು ಆಗಿರ್ಬೋದು ಅಥವಾ ನಿಮಗೆ ಅನುಭವಿಸ್ತಿರ್ತಕ್ಕಂಥ ಕಷ್ಟಗಳನ್ನು ಆಗಿರ್ಬೋದು, ನಿಮ್ಗೆ ಆಸೆಗಳಿದ್ದರೆ ಆ ಆಸೆಗಳನ್ನು ಆಗಿರ್ಬೋದು ಹೇಳ್ಕೊಂಡು ನೀವು ವೀಳ್ಯದೆಲೆನ ಇಟ್ಟು ಪ್ರಾರ್ಥನೆ ಮಾಡಿ ಬಂದಿದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಎಲ್ಲ ಒಂದು ಇದು ಕಾರ್ಯಗಳು ಕೂಡ ಸಿದ್ಧಿಯಾಗತ್ತೆ. ನಿಮ್ಮ ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ಅದು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನಾನು ಕೂಡ ಮಾಡಿದ್ದೀನಿ, ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು ತುಂಬಾ ಒಂದು ಒಳ್ಳೆಯ ಸಂಕಲ್ಪ ಇದು ಅಂತಲೇ ಹೇಳ್ಬೋದು. ನಾವು ಸಂಕಲ್ಪ ಮಾಡ್ಕೊಂಡು ಬಂದಿದ್ದೇ ಆಗಿದ್ದಲ್ಲಿ ಆಂಜನೇಯ ಅಸ್ತು ಅಂತಾರೆ. ಇವತ್ತಿಗೂ ಕೂಡ ಅವರು ನಿಜವಾಗ್ಲೂ ಬದುಕಿದ್ದಾರೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಅದು ಸತ್ಯನೇ ಹೌದು. ಕೆಲವೊಂದು ಪವಾಡಗಳನ್ನು ನೋಡ್ತಾ ಇದ್ದೆ, ಆಂಜನೇಯ ನಿಜವಾಗ್ಲೂ ಜೀವಂತವಾಗಿದ್ದಾರೆ, ಅವರು ಎಲ್ಲ ಕಡೆಯೂ ಇರ್ತಾರೆ ಅಂತಲೇ ಹೇಳ್ತೀವಿ. ಹಾಗಾಗಿ ಯಾರು ಬಜರಂಗಿಯ ಒಂದು ಭಕ್ತರಾಗಿರ್ತಾರೆ ಅವ್ರಿಗೆಲ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಅವರೆಲ್ರಿಗೂ ಕೂಡ ಒಂದು ಒಳ್ಳೆಯ ಸಿದ್ಧಿ ಸಂಕಲ್ಪವನ್ನು ಮಾಡ್ಕೋಬೋದು. ಆಂಜನೇಯನಿಗೆ ವೀಳ್ಯದೆಲೆ ಮತ್ತು ಕೇಸರಿ ಬಣ್ಣ ಅಂತ ಹೇಳಿದ್ರೆ ತುಂಬ ಇಷ್ಟ ಆಗುತ್ತೆ. ನೀವು ವೀಳ್ಯದೆಲೆ ಜೊತೆಗೆ ಶ್ರೀರಾಮ್ ಅಂತ ಕೇಸರಿ ಬಣ್ಣದಲ್ಲಿ ಬರೆದು ಹಾಕಿದ್ರಂತೂ ಶೀಘ್ರ ಫಲಗಳನ್ನು ನೀವು ನೋಡ್ಬೋದು. ನೀವು ಶೀಘ್ರ ಫಲ ನೀವು 9 ವಾರ ಮಾಡೋ ಅಷ್ಟರಲ್ಲಿ ಅಥವಾ 3 ವಾರ 5 ವಾರ ಮಾಡೋ ಅಷ್ಟರಲ್ಲಿ ನಿಮಗೆ ಅದು ಗೊತ್ತಾಗುತ್ತೆ, ನಿಮ್ಮ ಕೆಲಸಗಳು ತಕ್ಷಣ ಈಡೇರುತ್ತೆ. ಹಾಗಾಗಿ ನೀವು ಶ್ರೀರಾಮ್ ಅಂತ ಹೇಳಿ ಕೇಸರಿ ಬಣ್ಣದಲ್ಲಿ ವೀಳ್ಯದೆಲೆ ಮೇಲೆ ಬರೆದದ್ದೇ ಆಗಿದ್ದಲ್ಲಿ ನಿಮ್ಮ ಒಂದು ಸಂಕಲ್ಪವನ್ನು ನೀವು ನೋಡ್ತಾ ಇರಿ. ನೀವು ಎಷ್ಟು ಬೇಗ ನೀವು ಯಾವುದೇ ಒಂದು ಬೇಡಿಕೆನ ತಗೊಂಡು ಇಟ್ಟರೂ ಕೂಡ ದೇವ್ರ ಮುಂದೆ ಅದು ತಕ್ಷಣವೇ ಈಡೇರುತ್ತೆ ಅಂತ ಹೇಳ್ಬೋದು. ತುಂಬ ಜನ ಇದನ್ನು ಮಾಡ್ತಾರೆ, ತುಂಬ ಜನ ಅವರ ಒಂದು ಎಲ್ಲ ಕೆಲಸಗಳನ್ನು ಕೂಡ ಕೈಗೂಡಿಸ್ಕೊಂಡಿದ್ದಾರೆ. ನೀವು ಕೂಡ ಇದನ್ನು ಮಾಡಿ. ಯಾರು ಸಂಕಷ್ಟದಲ್ಲಿದ್ದೀರಾ, ಯಾರು ತುಂಬಾ ಬಳಲ್ತಾ ಇದ್ದೀರಾ, ನಮ್ಮ ಮನೇಲಿ ಈ ಥರ ನಡೀತಾ ಇದೆ, ಈ ಥರ ಆಗಿದೆ ಅಂತ ಹೇಳೋರು ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಆಂಜನೇಯಂಗೆ ನೀವು ಡೈಲಿ ಒಂದೊಂದು ವೀಳ್ಯದೆಲೆನ ಇಟ್ಟು ಪೂಜೆನ ಮಾಡ್ತಾ ಬನ್ನಿ, ಶ್ರೀರಾಮ್ ಅಂತ ಹೇಳಿ ಬರಿತಾ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಇಲ್ಲಾಂದರೆ ಜೈ ಶ್ರೀರಾಮ್ ಅಂತ 101 ಸಾರಿ ಅಥವಾ 9 ಸಾರಿ, ಇಲ್ಲ 11 ಸಾರಿ, 21 ಸಾರಿ ನೀವು ಬರೀತಾ ಬನ್ನಿ, ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಹಾಗೆಯೇ ಗಣೇಶನಿಗೂ ಅಷ್ಟೇ, ಗಣೇಶನಿಗೂ ಕೂಡ ನೀವು ವೀಳ್ಯದೆಲೆಯನ್ನು ಅರ್ಪಿಸಿ ಅವರಿಗೆ ಒಂದು ಓಂ ಗಂ ಗಣಪತಾಯ ನಮಃ, ಓಂ ಗಂ ಗಣಪತಾಯ ನಮಃ ಅಂತೇಳಿ 9 ಬಾರಿ ಇಲ್ಲ 21 ಬಾರಿ ಹೇಳಿ ಬಂದಿದ್ದೇ ಆಗಿದ್ದಲ್ಲಿ ಒಂದು ವಿಘ್ನ ವಿನಾಶಕ ಕೂಡ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ಈ ಇಬ್ಬರೂ ದೇವರುಗಳು ಬ್ರಹ್ಮಚಾರಿಯಾಗಿರೋದ್ರಿಂದ ನಿಮ್ಮ ಒಂದು ಸಂಕಲ್ಪಗಳು ಬೇಗನೆ ಈಡೇರುತ್ತೆ. ಯಾಕೆಂದರೆ ಜನರ ಕಷ್ಟಗಳನ್ನು ನೀಗಿಸ್ಲಿಕ್ಕಿಂದೇ ಬಂದಿರೋಂಥ ದೇವರು ಅಂತಲೇ ಹೇಳ್ಬೋದು ಬಜರಂಗಿ ಮತ್ತು ಗಣೇಶ.
ಹಾಗಾಗಿ ಇವರಿಬ್ಬರಿಗೂ ಕೂಡ ವಿಳೆದೆಲೆ ಹಾರವನ್ನಾಗಿರ್ಬೋದು ಅಥವಾ ವಿಳೆದೆಲೆಯನ್ನಾಗಿರ್ಬೋದು, ನೀವು ಜೈ ಶ್ರೀರಾಮ್ ಅಂತ ಬಜರಂಗಿಗಾಗಿರ್ಬೋದು, ಓಂ ಗಂ ಗಣಪತಾಯ ನಮಃ ಅಂತ ಹೇಳಿ ಗಣೇಶನಿಗಾಗಿರ್ಬೋದು, ಇವೆರಡೂ ಮಂತ್ರಗಳನ್ನು ತಪ್ಪದೆ ನೀವು ಹೇಳ್ತಾ ಬಂದಿದ್ದೇ ಆಗಿದ್ದಲ್ಲಿ ನೀವು ಎಷ್ಟೇ ಕೆಲಸಗಳಿದ್ರೂ ಕೂಡ, ಎಷ್ಟೇ ಇದ್ದಿದ್ರೂ ಕೂಡ ಆಂಜನೇಯನ ದೇವಸ್ಥಾನಕ್ಕಾಗಿರ್ಬೋದು, ಗಣೇಶನ ದೇವಸ್ಥಾನಕ್ಕಾಗಿರ್ಬೋದು, ಶನಿವಾರ ಮತ್ತು ಮಂಗಳವಾರ ತಪ್ಪದೇ ಹೋಗಿ ಬನ್ನಿ. ಖಂಡಿತ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ನಾನು ಕೂಡ ಇದನ್ನು ಮಾಡಿ ನೋಡಿದ್ದೀನಿ. ಪ್ರತಿಯೊಂದು ದೇವಸ್ಥಾನದಲ್ಲೂ ಆಂಜನೇಯನ ದೇವಸ್ಥಾನದಲ್ಲಿ ಶ್ರೀರಾಮ್ ಅಂತ ವೀಳ್ಯದೆಲೆಯಿಂದ ಬರೆದು ಹಾರಗಳನ್ನು ಹಾಕಿರ್ತಾರೆ. ಹಾಗೆ ಶ್ರೀರಾಮ್ ಅಂತ ಬರೆದು ಆಂಜನೇಯನ ಮುಂದೆ ಇಟ್ಟಿರ್ತಾರೆ. ಬೇಗ ಸಿದ್ಧಿ ಸಂಕಲ್ಪಗಳನ್ನು ಅವರು ಪಡ್ಕೊಂಡಿರ್ತಾರೆ. ಎಂಥ ಕಠಿಣ ಒಂದು ಪರಿಸ್ಥಿತಿಲಿದ್ದರೂ ಕೂಡ ಅವರು ಇದನ್ನು ಮಾಡಿಕೊಂಡೇ ಮಾಡ್ಕೊಂಡಿರ್ತಾರೆ. ಅವ್ರ ಕೆಲಸಗಳೆಲ್ಲನೂ ಕೂಡ ಸಕ್ಸಸ್ ಆಗುತ್ತೆ. ಅವರ ಕೆಲಸಗಳೆಲ್ಲ ಕೂಡ ಒಂದು ಒಳ್ಳೆಯ ಪ್ರಗತಿ ದಾರಿಯಲ್ಲಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಪವರ್ಫುಲ್ ಆಗಿರ್ತಕ್ಕಂತಹ ಒಂದು ಇದು ಅಂತಲೇ ಹೇಳ್ಬೋದು, ಪರಿಹಾರ ಅಂತಲೇ ಹೇಳ್ಬೋದು ಇದಕ್ಕೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಇದನ್ನು ಎಷ್ಟೇ ಕಷ್ಟಗಳಿದ್ರೂ ಕೂಡ, ನಿಮ್ಮ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಈ ಒಂದು ತಂತ್ರವನ್ನು ಮಾಡಿ ನೋಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ಯಶಸ್ಸನ್ನು ಕಾಣ್ತೀರಾ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಳ್ಳೆಯದಾಗಲಿ, ಜೈ ಬಜರಂಗಿ ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.